ಈಗ ಇದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 6 FIR ದಾಖಲಾಗಿದೆ. ನಾವು ಭಾಳಷ್ಟು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಡುವಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ವಿ. ಆದರೆ ಈ ಮಟ್ಟಕ್ಕೆ ಇವರು ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಕೇಳಿ ನಮ್ಗೆ ಆಶ್ಚರ್ಯ ಆಗಿದೆ. ನನ್ನ ಗಮನಕ್ಕೆ ಬಂತು ಈ ರೀತಿ ಏನು ಬೇನಾಮಿ ಸಂಘಗಳನ್ನು ಸೃಷ್ಟಿ ಮಾಡಿದ್ದಾರೆ. ಈಗ ನಮ್ಮ ಏನೋ ಪಟ್ಟಿಯಲ್ಲಿರದೇ ಇರ್ತಕ್ಕಂಥವರು ಅವರಿಗೆ ಪ್ರತ್ಯೇಕವಾಗಿ ಅವರ ಹೆಸರಲ್ಲಿ ಲೋನ್ ಕೊಡುವಂಥ ಕೆಲಸ ಆಗಿ ಹಣ ಅವರಿಗೆ ಸೇರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಒಂದು ರೀತಿ ಏನೋ ಪ್ರತಿಯೊಂದು ಸಂದರ್ಭದಲ್ಲೂ ಲೋನು ಏನೋ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ಒತ್ತಾಯ ಆಗ್ತಾಯಿತ್ತು. ನಮ್ಗೆ ಅರ್ಥ ಆಗಲಿಲ್ಲ ಯಾಕೆ ಇದು ಅಂತ. ಯಾಕಂದರೆ ನಮ್ಮ ಸರ್ಕಾರ ಈ 5 ಗ್ಯಾರಂಟಿಗಳು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆನೂ ಕೂಡ ಪ್ರಸ್ತಾವನೆ ಭಾಳ ಜೋರಾಗಿಟ್ಟರು. ಆದರೆ ನಾವು ಅದಕ್ಕೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲಿಲ್ಲ. ಈಗ ಸರ್ಕಾರ ಬಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು, ಸಾಲ ಮನ್ನಾ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಅಲ್ಲಿ ಜನರಿಗೆ ಹೇಳುವಂಥ ಕೆಲಸ ಮಾಡಿದ್ರು. ಆದರೆ ವಾಸ್ತವಿಕವಾಗಿ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು, ಬಿಟ್ಟರೆ ಆಗಿರಲಿಲ್ಲ. ಆದರೆ ಕೆಲವು ಕಡೆ ಪ್ರತಿಭಟನೆ ಮಾಡಿಸುವಂಥದ್ದು ಇವೆಲ್ಲ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಸಾಲ ಮರುಪಾವತಿ ಮಾಡ್ತಕ್ಕಂಥ ಅವರ ಮನಸ್ಸಿನಲ್ಲಿ ನೀವು ಮರುಪಾವತಿ ಮಾಡಿದ್ರೆ ವ್ಯರ್ಥ ಆಗುತ್ತೆ, ಮನ್ನಾ ಆಗುತ್ತೆ ಅಂತಕ್ಕಂಥದ್ದನ್ನು ಮಾಡಿದ್ರು. ಈಗ ನೋಡಿದಾಗ ಎಲ್ಲೋ ಒಂದು ಕಡೆ ಬಹುಶಃ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇ 140 ಕೋಟಿಗಿಂತ ಹೆಚ್ಚು ಇವತ್ತು ಅವ್ಯವಹಾರ ಆಗಿರ್ತಕ್ಕಂಥದ್ದು. FIR ಆಗಿದ ತಕ್ಷಣ ಅದಕ್ಕೆ ಸ್ಟೇ ತಗೊಂಡ್ಬರ್ತಾರೆ, ಮುಂದಿನ ತನಿಖೆಗೆ ಸ್ಟೇ ತರ್ತಕ್ಕಂಥ ಪ್ರಯತ್ನ ಈ ರೀತಿ ದೊಡ್ಡ ಮಟ್ಟದಲ್ಲಿ ಆಗಿದೆ. ಬಹುಶಃ ಎರಡು ಜಿಲ್ಲೆಗಳಲ್ಲಿ ನೋಡಿದಾಗ ಬಹುಶಃ ನನಗೆ ಅಂದಾಜು ಅನ್ಸುತ್ತೆ 350-400 ಕೋಟಿವರೆಗೂ ಆಗಿರ್ಬೋದು ಏನೋ ಅಂತಕ್ಕಂಥ ಭಾವನೆ. ಈಗ ಒಬ್ಬೊಬ್ಬರೇ ಎದ್ದು ಬರ್ತಾ ಇದ್ದಾರೆ. ಈಗ ಭಾಳಷ್ಟು ಕಡೆ ಮಹಿಳೆಯರು ಬಂದು ಹೇಳ್ತಾ ಇದ್ದಾರೆ, ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಮ ಹೆಸರಲ್ಲಿ ಲೋನು ಡ್ರಾ ಆಗಿರ್ತಕ್ಕಂಥದ್ದು ಇದೆ ಅಂತ. ಈ ರೀತಿ ಆಗಿದೆ. ಮತ್ತು ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಈಗ ಆಡಿಟ್ ಆಗಿರೋಂಥದ್ದು ಮರು ಆಡಿಟ್ ಮಾಡಬೇಕು ಅಂದರೆ ಅದ್ರ ಮೇಲೆ ಸ್ಟೇ ತರ್ತಾರೆ. ಇವೆಲ್ಲ ನಾನಾ ರೀತಿ ಪ್ರಯತ್ನಗಳಾಗ್ತಾರೆ. ನೋಡಿದಾಗ ಈಗ ಅವರು ಆ ರೀತಿ ಏನಾದರೂ ಅವ್ಯವಹಾರ ಮಾಡದೇ ಇದ್ದ ಪಕ್ಷದಲ್ಲಿ ಯಾಕೆ ತನಿಖೆಗೆ ಮತ್ತೊಂದು ಏನು ಇದೊಂದು ರೀ ಆಡಿಟ್ ಮಾಡೋಂಥದ್ದಕ್ಕೆ ಯಾಕೆ ಅಡ್ಡಪಡಿಸ್ಬೇಕು? ಇವೆಲ್ಲ ಅನುಮಾನಗಳಿಗೆ ಅವಕಾಶ ಕೊಡ್ತಾ ಇದೆ. ಮತ್ತು ಈಗ ದಾಖಲೆ ಸಮೇತವಾಗಿ ಇವತ್ತು FIR ಎಲ್ಲ ದಾಖಲಾಗಿರುವಂಥದ್ದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತರುವಂಥದ್ದು. ಈಗ ಇಲ್ಲಿ ಒಬ್ಬರು ಹೇಳ್ತಾರೆ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಆ DCC bank MD ಹೇಳ್ತಾರೆ ನಮ್ಮ ಆಂತರಿಕ ತನಿಖೆ ಮಾಡ್ತೀವಿ, ಲೋಕಾಯುಕ್ತ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೋರ್ಟ್ ಮುಂದೆ ತಗೊಂಡೋಗಿ ಸ್ಟೇ ತರುವಂಥ ಕೆಲಸ ಮಾಡ್ತಾರೆ. ಅದರಿಂದ ಸನ್ಮಾನ್ಯ ಸಭಾಪತಿಗಳೇ, ಇದು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಈಗ ನಾನೀಗ ಕೇಳ್ಪಟ್ಟೆ, ಈಗ ಒಂದು ಲೋಕಾಯುಕ್ತ ತನಿಖೆ ಅಂತಾರೆ, ಕೆಲವರು CBI ಅಂತಾರೆ. ಬಹುಶಃ ಇದರ ಗಾತ್ರ ನೋಡಿದಾಗ ಇದು ಬಹಳ ವಿಸ್ತೃತವಾಗಿ ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು.
ಅವರು 5 ನಿಮಿಷ.
ಯಾಕಂದರೆ 2004ರಲ್ಲಿ DCC bank ಅವತ್ತು ಅದು ಏನೋ ಸೂಪರ್ ಸೀಡ್ ಆಯಿತು, ನಂತರ ಅದು ಪ್ರಾರಂಭ ಆಯಿತು. ನಾವೇನೋ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ ಅಂತ ಹೇಳಿದ್ರು.
ರವಿರಾದ ಕೂಡಲೇ
ಹಾಂ, ಸಂಪೂರ್ಣವಾಗಿ ನಬಾರ್ಡ್ನ ನಾರ್ಮ್ಸ್ ಅನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು.
ಸರಿ.
ಕ್ಯಾಶ್ ಡ್ರಾ ಆಗಿದೆ. ಒಂದು ಖಾಸಗಿ ಸಂಸ್ಥೆಗೆ ನಮ್ಮ ತಾಲೂಕಿನಲ್ಲಿ ಏನು ಸೊಸೈಟಿಗಳ ಮುಖಾಂತರ ದುಡ್ಡು ಹೋಗಿರ್ತಕ್ಕಂಥದ್ದು, ಇವೆಲ್ಲ ಬಹಳ ಬಹುಶಃ ಅನಿಲ್ ಅವರು ವಿವರವಾಗಿ ಹೇಳಿರ್ತಾರೆ.
ನೀವು ಸಚಿವರಿದ್ದೀರಿ.
ದಯವಿಟ್ಟು ನಾನು ಸರ್ಕಾರ, ನಮ್ಮ ಸರ್ಕಾರದ ಘನತೆ ಗೌರವ ಉಳಿಬೇಕಾದ್ರೆ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೇಳಿ ರಾಜಣ್ಣ.
ಸನ್ಮಾನ್ಯ ಸಭಾಧ್ಯಕ್ಷರೇ.